ಈ ಅಸಮಾನತೆಯನ್ನೇ ಕೇಂದ್ರವಾಗಿಟ್ಟುಕೊಂಡ ಸನಾತನ ಧರ್ಮಕ್ಕೆ ಈಗ ದೊಡ್ಡ ಆಪತ್ತು ಬಂದಾಗ ಅನ್ನಿಸುವುದು ಯಾಕೆ ಅಂತಂದರೆ, ಎಲ್ಲ ಭಾರತೀಯರನ್ನು ಕೂಡ ಸಮಾನವಾಗಿ ಕಾಣುವಂಥ ಒಂದು ಸಂವಿಧಾನ ನಮ್ಮ ಮುಂದೆ ಇದೆ. ಅದನ್ನು ರಚಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಈಗ ನಾವು ಸಂವಿಧಾನವನ್ನು ಕೇಂದ್ರವಾಗಿಟ್ಟುಕೊಂಡು ಮಾತಾಡಬೇಕೇ ವಿನಃ ಸನಾತನ ಧರ್ಮವನ್ನು ಕೇಂದ್ರವಾಗಿಟ್ಟುಕೊಂಡು ಮಾತಾಡಿದರೆ ಈ ಬಗೆಯ ಬಿಕ್ಕಟ್ಟುಗಳು ಬರ್ತವೆ. ಶೂ ಎಸೆದ ರಾಮಕಿಶೋರು ಮುಂದಿನ ಒಂದು ಎಷ್ಟೋ ದಿವಸದಲ್ಲಿ ಅಂದರೆ ಈಗ ಇಮಿಡಿಯೇಟ್ ಮಾಡಲ್ಲ, ಇದು ಮರೀತದೆ, ಆ ಗವರ್ನರ್ ಮಾಡ್ತಾರೆ. ಯಾಕಂದರೆ ಗವಾಯಿ ಅವರ ಮೇಲೆ ಎಸೆದಂಥ ಶೂ ಇದೆಯಲ್ಲ, ಅದು ಒಬ್ಬ ವ್ಯಕ್ತಿಯ ಮೇಲೆ ಎಸೆದ ಶೂ ಅಲ್ಲ, ಅದು ಗವಾಯಿಯವರು ರೆಪ್ರೆಸೆಂಟ್ ಮಾಡುವಂಥ ಜುಡಿಷರಿ ಮತ್ತು ಆ ಜುಡಿಷರಿಯ ಬಹಳ ದೊಡ್ಡ ಕೆಲಸ ಸಂವಿಧಾನವನ್ನು ಕಾಪಾಡಿಕೊಳ್ಳುವುದು. ಅದು ಎಲ್ಲದರ ವಿರುದ್ಧ ಒಬ್ಬ ಮಾಡಿದಂಥ ಆಕ್ರಮಣ. ಅವನು ಆಕ್ರಮಣ ಮಾಡಿದ ಮೇಲೆ ಒಂದು ಹೇಳಿದ, ನಾನು ಸನಾತನಿ ಅಂತ ಒಂದು ಮಾತು ಹೇಳಿದ. ಭಾರತದ ಸನಾತನ ಧರ್ಮ ಅದು ಎಷ್ಟೇ ಶ್ರೀಮಂತವಾಗಿರಲಿ, ಆ ಸನಾತನ ಧರ್ಮವನ್ನು ಪ್ರತಿಪಾದಿಸುವ ವೇದಗಳು, ಉಪನಿಷತ್ತುಗಳು, ಬ್ರಾಹ್ಮಣಕಗಳು, ಅರಣ್ಯಕಗಳು, ಸ್ಮೃತಿಗಳು, ಸೂತ್ರಗಳು, ರಾಮಾಯಣ ಮಹಾಭಾರತ ಅಂತ ಮಹಾಕಾವ್ಯಗಳು, ಅವು ಎಲ್ಲವೂ ಎಷ್ಟೇ ಅದ್ಭುತವಾದಂಥ ರಚನೆಗಳಾದರೂ ಕೂಡ ಅವು ಸಮಾನತೆಯ ಬಗ್ಗೆ ಮಾತಾಡುವುದಿಲ್ಲ. ಅವು ಈ ಅಸಮಾನತೆಯನ್ನೇ ಕೇಂದ್ರವಾಗಿಟ್ಟುಕೊಂಡ ಸನಾತನ ಧರ್ಮಕ್ಕೆ ಈಗ ದೊಡ್ಡ ಆಪತ್ತು ಬಂದಾಗ ಅನ್ನಿಸುವುದು ಯಾಕೆ ಅಂತಂದರೆ, ಎಲ್ಲ ಭಾರತೀಯರನ್ನು ಕೂಡ ಸಮಾನವಾಗಿ ಕಾಣುವಂಥ ಒಂದು ಸಂವಿಧಾನ ನಮ್ಮ ಮುಂದೆ ಇದೆ. ಅದನ್ನು ರಚಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಭಾರತದ ಪ್ರಾದೇಶಿಕ ವ್ಯತ್ಯಾಸಗಳು, ಭಾರತದ ಭಾಷಿಕ ವ್ಯತ್ಯಾಸಗಳು, ಭಾರತದ ಜನಾಂಗಿಕ ಮತ್ತು ಸಮುದಾಯಿಕ ವ್ಯತ್ಯಾಸಗಳು, ಈ ಎಲ್ಲದಕ್ಕೂ ಕೂಡ ನ್ಯಾಯ ಕೊಡುವ ಹಾಗೆ 20ನೇ ಶತಮಾನದ ಬಹಳ ದೊಡ್ಡ ವಿದ್ವಾಂಸ ಅಂಬೇಡ್ಕರ್ ಒಂದು ಪುಸ್ತಕ ಬರೆದಿದ್ದಾರೆ. ಈಗ ನಾವು ಸಂವಿಧಾನವನ್ನು ಕೇಂದ್ರವಾಗಿಟ್ಟುಕೊಂಡು ಮಾತಾಡಬೇಕೇ ವಿನಃ ಸನಾತನ ಧರ್ಮವನ್ನು ಕೇಂದ್ರವಾಗಿಟ್ಟುಕೊಂಡು ಮಾತಾಡಿದರೆ ಈ ಬಗೆಯ ಬಿಕ್ಕಟ್ಟುಗಳು ಬರ್ತವೆ. ಆದ್ದರಿಂದ ನಾವು ಸಂವಿಧಾನವನ್ನು ಮುಂದೆ ಮಾಡಿ ಜುಡಿಷಿಯರನ್ನು ಸಂರಕ್ಷಿಸುತ್ತಾ ಸನಾತನ ಧರ್ಮ ಯಾವ ಅವ್ಯವಸ್ಥೆ ಮತ್ತು ಅಸಮಾನತೆಯನ್ನು ಹೇಳ್ತಾ ಇದೆ ಅದನ್ನು ವಿರೋಧಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಅಂಥ ಒಂದು ಕೆಲಸದ ಆರಂಭ ಇಲ್ಲಿ ಇವತ್ತು ನಡೀತಿರುವ ಪ್ರತಿಭಟನೆಯಲ್ಲಿದೆ. ನಾನು ಬಹಳ ಸಂತೋಷದಿಂದ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇನೆ. ಯಾಕಂದರೆ ಒಬ್ಬ ಭಾರತೀಯನಾಗಿ ಸಂವಿಧಾನವನ್ನು ಸಂರಕ್ಷಿಸುವುದು ನನ್ನ ಕರ್ತವ್ಯ ಅಂತ ನನ್ನ ಭಾವನೆ. ಸನಾತನ ಧರ್ಮವನ್ನು ಹಿಂದೂ ಧರ್ಮ ಅಂತ ಪ್ರೊಜೆಕ್ಟ್ ಮಾಡಿ ಅದನ್ನು ಭಾರತದ ರಾಷ್ಟ್ರೀಯ ಧರ್ಮ ಅಂತ ಹೇಳಲಾಗ್ತಿದೆ. ಆದರೆ ಭಾರತವೆಂಬುದು ಹಿಂದೂ ಧರ್ಮದ ಜೊತೆಗೆ ಇನ್ನಿತರ ಅನೇಕ ಧರ್ಮಗಳನ್ನು ಒಳಗಿಟ್ಟುಕೊಂಡು ಬೆಳೆದಂಥ ಒಂದು ದೇಶ. ಇಲ್ಲಿ ಒಂದು ಧರ್ಮವನ್ನು ರಾಷ್ಟ್ರೀಯ ಧರ್ಮ ಅಂತ ಪ್ರತಿಪಾದಿಸುವುದರಿಂದ ತೊಂದರೆ ಇದೆ. ಆದರೆ ಹಿಂದೂ ಧರ್ಮವೇ ಭಾರತದ ಧರ್ಮ ಅಂತ ಪ್ರತಿಪಾದಿಸುವುದನ್ನು ನಂಬುವ ವಕೀಲರಿದ್ದಾರೆ, ನ್ಯಾಯಾಧಿಕಾರಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಯುವಕರಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ. ಮತ್ತು 2014ರ ಅನಂತರ ಮೋದಿಯವರೇನು ಅಧಿಕಾರಕ್ಕೆ ಬಂದಿದ್ದಾರೆ, ಹಾಗೆ ಅವರು ಅಧಿಕಾರಕ್ಕೆ ಬಂದ ಮೇಲೆ ಈ ಬಗೆಯ ಭಾವವನ್ನು ಮಾಧ್ಯಮಗಳ ಮೂಲಕ, ಸೋಷಿಯಲ್ ಮೀಡಿಯಾದ ಮೂಲಕ, ಭಾಷಣಗಳ ಮೂಲಕ, ಚುನಾವಣೆಯ ಸಂದರ್ಭದಲ್ಲಿ ಇದನ್ನು ಬಿತ್ತಲಾಗಿದೆ. ಇದಕ್ಕೆ ಭಾರತದ ದೊಡ್ಡ ಜನವರ್ಗ ಬಲಿಯಾಗಿದ್ದಾರೆ. ಹಾಗಾಗಿ ಸಹಜವಾಗಿ ಇಂಥ ಘಟನೆ ನಡೆದಾಗ ಅವರ ಪರವಾಗಿ ಭಾಸ್ಕರ್ ರಾವ್ ಮಾತಾಡ್ತಾರೆ. ಆದರೆ ಭಾಸ್ಕರ್ ರಾವ್ ಕ್ಷಮೆ ಯಾಚಿಸಿದ್ದಾರೆ, ನಾನು ಅವರ ಟ್ವೀಟ್ ನೋಡಿದೆ. ಆಮೇಲೆ ಜುಡಿಷಿಯರಿಯನ್ನು ನೀವು ಕೋಮುವಾದಕ್ಕೆ ಒಳಪಡಿಸಿಬಿಟ್ರೆ, ಹಿಂದೂ ಧರ್ಮದ ತೆಕ್ಕೆಟ್ಟಿಗೆ ತಂದರೆ, ಆಗ ಭಾರತದೊಳಗಡೆ ಹಿಂದೆ ಎಂದೂ ಕಾಣದಂಥ ಒಂದು ದೊಡ್ಡ ಸಂಘರ್ಷವನ್ನು ಕಾಣುವ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಸರ್, ಇತ್ತೀಚಿನ
ಆದ್ದರಿಂದ ನಾವು ಅದನ್ನು ಎಚ್ಚರದಿಂದ ಸಂರಕ್ಷಿಸಿಕೊಳ್ಬೇಕು.
ಸರ್,
ಬಹಳ ವರ್ಷದಿಂದ ಹೊಟ್ಟೆಯೊಳಗೆ ಇಟ್ಟುಕೊಂಡ ವಿಷ ಇದೆಯಲ್ಲ, ಅದು ಈಗ ಬರ್ತಾ ಇದೆ. ಇದು ಯಾಕೆ ಬರ್ತಾ ಇದೆ ಅಂತಂದರೆ, ಈ ಸನಾತನ ಧರ್ಮವನ್ನು ಭಾರತ ಧರ್ಮ ಅಂತ ಪ್ರತಿಪಾದಿಸುವ ಗ್ರಂಥಗಳು, ಉಪನ್ಯಾಸಗಳು, ಮಠಗಳು ನಮ್ಮಲ್ಲಿ ಹೇರಳವಾಗಿದೆ. ಹಿಂದುಳಿದ ವರ್ಗದಿಂದ ಬಂದವರಿಗೆ, ದಲಿತರಿಗೆ ಇದು ಏನು ಹೇಳ್ತದೆ ಅಂತ ಗೊತ್ತಿಲ್ಲ. ನಮ್ಮಲ್ಲಿ ನಾನು ಹಿಂದೂ ಅಂತ ಹೇಳುವಂಥ ಒಬ್ಬನ ಹತ್ರ ಹಿಂದೂ ಧರ್ಮವನ್ನು ಪ್ರತಿಪಾದಿಸುವ ಭಗವದ್ಗೀತೆ ಏನು ಹೇಳ್ತದೆ ಅಂತ ಕೇಳಿ, ಅವನಿಗೆ ಏನೂ ಗೊತ್ತಿರುವುದಿಲ್ಲ. ಹಾಗಾಗಿ ಇದರ ಸಮಸ್ಯೆ ಇರುವುದಿಲ್ಲ ಅಂತಂದರೆ, ಒಂದು ಸಣ್ಣ ಧರ್ಮ, ಒಂದು ಭಾರತದ ಅನೇಕ ಧರ್ಮಗಳ ನಡುವೆ ಒಂದು ಧರ್ಮವಾಗಿರುವುದನ್ನೇ ಭಾರತದ ಧರ್ಮ ಅಂತ ಪ್ರತಿಪಾದನೆ ಮಾಡಿದ್ದರಿಂದ ಅನೇಕರ ಬ್ರೈನ್ ವಾಶ್ ಆಗಿದೆ ಅಂತ ಹೇಳುದು ನಾನು. ಆದ್ದರಿಂದ ಅವರಿಗೆ ಎಚ್ಚರ ಹುಟ್ಟಿಸುವ ಕೆಲಸವನ್ನ ಎಷ್ಟು ತೀವ್ರವಾಗಿ ಮಾಡಬೇಕು ಅಷ್ಟು ತೀವ್ರವಾಗಿ ಮಾಡ್ತಾ ಇಲ್ಲ. ಯಾಕಂದರೆ ರಾಜಕಾರಣ ಏನು ಮಾಡ್ತದೆ, ಅದು ತನ್ನ ಲಾಭವನ್ನು ನೋಡಿಕೊಳ್ತದೆ. ಅಕಾಡೆಮಿಷಿಯನ್ಸು, ಸಾಹಿತಿಗಳು ಏನು ಮಾಡ್ತಾರೆ, ತಮಗೇನು ತೊಂದರೆ ಆಗದಂಥ ಒಂದು ಸೇಫ್ ವಾತಾವರಣವನ್ನು ಅವರಿಟ್ಟುಕೊಳ್ತಾರೆ. ಮಾಧ್ಯಮದವರು ಏನು ಮಾಡ್ತಾರೆ, ನಿಮ್ಮ TRP ಹೆಚ್ಚಾಗಬೇಕು, ಆದ್ದರಿಂದ ಏನು ಹೇಳಿದರೆ ಜನ ನೋಡ್ತಾರೆ, ಹಾಗೆ ಯೋಚನೆ ಮಾಡೋದೇ ವಿನಃ ದೇಶ ಬೆಳವಣಿಗೆ ಆಗಬೇಕಾದ್ರೆ ಯಾವ ಬಗೆಯ ಕಾರ್ಯಸೂಚಿ ಬೇಕು ಎಂಬುದನ್ನು ನಾವು ಇನ್ನೂ ಕೂಡ ಖಚಿತವಾಗಿ ಸ್ಪಷ್ಟವಾಗಿ ರೂಪಿಸಿಕೊಂಡಿಲ್ಲ. ಅದು ಆಗಬೇಕಾದ ಜರೂರಿದೆ. ಇಂಥ ಘಟನೆಗಳು ಅಂಥ ಕೆಲಸಗಳನ್ನು ಹೆಚ್ಚು ಹೆಚ್ಚು ಮಾಡುವುದಕ್ಕೆ ಖಂಡಿತವಾಗಲೂ ಸಹಾಯ ಮಾಡ್ತದೆ.
ಶೂ ಎಸೆದ ವ್ಯಕ್ತಿಯ ಮೇಲೆ ಸರ್ ಯಾವ ತರ ಕ್ರಮ ಆಗ್ಬೇಕು ಸರ್, ಏನಾಗಬೇಕು?
ಬಹುಶಃ ಅವನು ಗವರ್ನರ್ ಆಗ್ಬೋದು. ಶೂ ಎಸೆದ ರಾಮಕಿಶೋರು ಮುಂದಿನ ಒಂದು ಎಷ್ಟೋ ದಿವಸದಲ್ಲಿ ಗವರ್ನರ್, ಅಂದರೆ ಈಗ ಇಮಿಡಿಯೇಟ್ ಮಾಡಲ್ಲ, ಇದು ಮರೀತದೆ, ಆಗ ಅವರನ್ನು ಗವರ್ನರ್ ಮಾಡ್ತಾರೆ. ಯಾಕಂದರೆ ಇಂಥ ಅನೇಕ ಘಟನೆಗಳನ್ನು ನಾವು ನೋಡಿದ್ದೇವೆ. ಗವರ್ನರ್ ಆಗ್ಬೋದು, ಇಲೆಕ್ಷನ್ ಕಮಿಷನರ್ ಆಗ್ಬೋದು, ಏನೂ ಆಗ್ಬೋದು. ಅದೇ ಪನಿಷ್ಮೆಂಟ್ ನಮ್ಮ ದೇಶದಲ್ಲಿ.